ಕರ್ನಾಟಕ ವಿದ್ಯಾವರ್ಧಕ ಸಂಘದ ತ್ರೈವಾರ್ಷಿಕ ಚುನಾವಣಾ ಎರಡ್ ಸಾವಿರದ ಇಪ್ಪತ್ತೈದು ಬಹುಪಾಲು ಸಂಘದ ಸದಸ್ಯರ ಆದೇಶದಂತೆ ಶ್ರೀಮತಿ ಸುವರ್ಣ ಬ ಸುರ್ಕೋಡ್, ವಕೀಲರು, ಕವಿತ್ರಿ, ಸಾಹಿತಿ, ಸಮಾಜ ಸೇವಕಿ ಹಾಗೂ ಕ್ರೀಡಾಪಟು ಕಾರ್ಯಕಾರಿ ಸಮಿತಿಯ ಮಹಿಳಾ ಮೀಸಲಾತಿ ಸ್ಥಾನಕ್ಕೆ ಸ್ಪರ್ಧಿಸಿದ್ದು, ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ಬಹುಮತದಿಂದ ಆರಿಸಿ ತಂದು ಸಂಘದ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕಾಗಿ ವಿನಂತಿಸಿಕೊಂಡಿದ್ದಾರೆ. ಇನ್ನು ಈ ವೇಳೆ ಮಾತನಾಡುತ್ತಾ, ಸುಮಾರು ಇಪ್ಪತ್ತು ವರ್ಷಗಳಿಂದ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಒಡನಾಟ ಹೊಂದಿದ್ದು, ಸಂಘದ ಆಜೀವ ಸದಸ್ಯತ್ವ ಪಡೆದಾಗಿನಿಂದ ಸಂಘದಲ್ಲಿ ಸೇವೆ ಸಲ್ಲಿಸುತ್ತಿದ್ದೇನೆ. ಈ ಮೊದಲು ನಾನು ವಿದ್ಯಾವರ್ಧಕ ಸಂಘದಲ್ಲಿ ಮಂಟಪಗಳಾದ ಕಾನೂನು ಮಂಟಪ ಹಾಗೂ ಶಿಕ್ಷಣ ಮಂಟಪದಲ್ಲಿ ಸದಸ್ಯಳಾಗಿ ಕನ್ನಡ ನಾಡುನುಡಿಗೋಸ್ಕರ ಅನೇಕ ಕಾರ್ಯಕ್ರಮಗಳನ್ನು ನಡೆಸಿದ್ದು ಇರುತ್ತದೆ. ಅಲ್ಲದೆ ಕನ್ನಡ ಶಾಲೆಗಳನ್ನು ಉಳಿಸಲು ಹಾಗೂ ಕನ್ನಡ ಭಾಷೆಗೆ ಮೊದಲು ಆದ್ಯತೆ ನೀಡುವಂತೆ ಸಂಘದ ಜೊತೆಗೂಡಿ ಕಾರ್ಯಕ್ರಮಗಳನ್ನ ಮಾಡಿದ್ದೇನೆ. ಗಡಿನಾಡು, ಹೊರನಾಡು ಪ್ರಾಂತ್ಯಗಳಲ್ಲಿ ಕನ್ನಡ ಜಾಗೃತಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಅವುಗಳಲ್ಲಿ ಭಾಗಿಯಾಗಿರುತ್ತೇನೆ. ಇನ್ನು ಈ ಚುನಾವಣೆಯಲ್ಲಿ ತಮ್ಮೆಲ್ಲರ ಆಶೀರ್ವಾದದಿಂದ ಆರಿಸಿ ಬಂದರೆ ಕನ್ನಡ ನಾಡು ನುಡಿಯ ಸೇವೆಗಾಗಿ, ಸಾಹಿತ್ಯ ಸಾಂಸ್ಕೃತಿಕ ಬೆಳವಣಿಗೆಗಾಗಿ, ಕನ್ನಡ ಭಾಷೆಗೋಸ್ಕರ ಮತ್ತು ಸಂಘದ ಧ್ಯೇಯೋದ್ದೇಶಗಳ ಸಾಕಾರಕ್ಕಾಗಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಲು ಸಿದ್ಧಳಿದ್ದೇನೆ ಎಂದರು.
ವಿದ್ಯಾವರ್ಧಕ ಸಂಘದ ಎಲ್ಲ ಮತದಾರರಿಗೂ ನನ್ನ ನಮಸ್ಕಾರಗಳು. ದಿನಾಂಕ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ನಡೀತಾ ಇರುವಂಥ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆಯಲ್ಲಿ ನಾನು ಮಹಿಳಾ ಮೀಸಲಾತಿ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಸುವರ್ಣ ಸುರ್ಕೋಡು, ವಕೀಲರು, ಸಾಹಿತಿಗಳು, ಕವಿತ್ರಿ, ಸಮಾಜ ಸೇವಕಿ ಹಾಗೂ ಕ್ರೀಡಾಪಟು ಹಾಗೂ ಲಯನ್ಸ್ ಕ್ಲಬ್ ಸೆಕ್ರೆಟರಿ. ಅಷ್ಟೇ ಅಲ್ಲದೆ ಸುಲೋಚನಾ ಮಹಿಳಾ ಮತ್ತು ಮಕ್ಕಳ ಕ್ಷೇಮಾಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರು. ನಾನು ಪ್ರಪ್ರಥಮ ಬಾರಿಗೆ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೀನಿ ಮಹಿಳಾ ಮೀಸಲಾತಿ ಸ್ಥಾನಕ್ಕೆ. ಯಾಕಪ್ಪ ಇಲೆಕ್ಷನ್ನಲ್ಲೇ ನಾವು ಸ್ಪರ್ಧೆ ಮಾಡಬೇಕು ಅಂತೇಳಿ ಅನ್ನಿಸ್ತು ಅಂತಂದರೆ, ನಾನು ಸುಮಾರು ಇಪ್ಪತ್ತು ವರ್ಷಗಳಿಂದ ವಿದ್ಯಾವರ್ಧಕ ಸಂಘದಲ್ಲಿ ಎಲ್ಲ ಪ್ರೋಗ್ರಾಮ್ಗಳಲ್ಲೂ ಭಾಗಿಯಾಗಿದ್ದೀನಿ. ಹಾಗೆ ಪ್ರತಿಯೊಂದು ಹೋರಾಟದಲ್ಲಿ ಪಾಟೀಲ್ ಪುಟ್ಟಪ್ಪ ಅಜ್ಜರೊಂದಿಗೆ ಹಾಗೂ ಮೋಹನ್ ನಾಗಮ್ಮನವರ ಸರ್ ಜೊತೆನೂ ಕೂಡ ಒಡನಾಡಿ ಅವು ಎಲ್ಲ ಪ್ರತಿಯೊಂದು ಕನ್ನಡ ಪರವಾಗಿ ಹೋರಾಟ ಇರಬೇಕು, ಕನ್ನಡ ಪರವಾಗಿ ಕಾರ್ಯಕ್ರಮ ಮಾಡಿರ್ಬೋದು, ಹಾಗೆ ಸಾಂಸ್ಕೃತಿಕವಾಗಿ ಕಲಾವಿದರ ಪ್ರೋಗ್ರಾಮ್ ಆಗಿರ್ಬೋದು, ಎಲ್ಲ ಪ್ರೋಗ್ರಾಮ್ಗಳಲ್ಲೂ ನಾನು ಭಾಗಿಯಾಗಿದ್ದೇನೆ. ಹಾಗೆ ನಾನು ಈ ಮೊದಲು ಕಾನೂನು ಮಂಟಪ ಮತ್ತು ಶಿಕ್ಷಣ ಮಂಟಪದಲ್ಲಿ ಸದಸ್ಯೆಯಾಗಿ ಕಾರ್ಯ ನಿಲ್ ನಿರ್ವಹಿಸುತ್ತಿದ್ದೆ. ಆ ಟೈಮ್ನಲ್ಲಿ ಆವಾಗ ನಾವು ಕನ್ನಡ ಶಾಲೆಗಳನ್ನು ಉಳಿಸುವ ಸಲುವಾಗಿ ಶಾಲೆಗಳಿಗೆ ಹೋಗಿ ಗಾಮನಗಟ್ಟಿ ಸರ್ ಜೊತೆ ಪ್ರತಿಯೊಂದು ಕನ್ನಡ ಶಾಲೆಗೆ ಹೋಗಿ ಹಾಗೂ ಕನ್ನಡ ಭಾಷೆಯನ್ನು ಉಳಿಸುವ ಸಲುವಾಗಿ ನಾವು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಕೆಲಸ ಮಾಡಿದ್ದೀವಿ. ಹಾಗೆ ಶಿಕ್ಷಣ ಮಂಟಪದಲ್ಲಿ ಕೂಡ ಇದ್ದಾಗ ಕಾನೂನಿನ ಪರವಾಗಿ ಹಾಗೂ ಕಾನೂನಿನಲ್ಲಿ ಎಲ್ಲ ಮಕ್ಕಳಿಗೆ ಹಾಗೂ ಮಹಿಳೆಯರಿಗೆ ಇರುವಂಥ ಸಲಹೆ ಸೌಕರ್ಯಗಳ ಬಗ್ಗೆ ನಾವು ಸಲಹೆಗಳನ್ನು ನೀಡಿದ್ದೀವಿ. ಹಾಗೆ ನಾನು ಈಗಾಗಲೇ ಮಹಿಳೆಯರಿಗೆ ಉಚಿತವಾಗಿ ಅಂದರೆ ಕೇಸ್ ನಡೆಸುವಾಗ ಉಚಿತವಾಗಿ ಅವರಿಗೆ ಕೇಸ್ಗಳನ್ನು ನಡೆಸಿಕೊಟ್ಟಿದ್ದೀನಿ. ಹಾಗೆ ಉಚಿತವಾಗಿ ಸಲಹೆಗಳನ್ನು ಕೂಡ ನಾನು ಅನೇಕ ಮಕ್ಕಳಿಗೆ, ಅನೇಕ ಕಾಲೇಜುಗಳಿಗೆ, ಸುಮಾರು ಒಂದು ಮುನ್ನೂರು ನಾಲ್ಕುನೂರು ಕಾಲೇಜುಗಳಿಗೆ ನಾವು ಉಚಿತವಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮಗಳನ್ನು ನಡೆಸಿದ್ದೀನಿ. ಹಾಗೆ ನಾವು ನಮ್ಮ ಸಂಸ್ಥೆ ವತಿಯಿಂದ ಅನೇಕ ಜನರಿಗೆ ಕಣ್ಣಿನ ಆಪರೇಷನ್, ಉಚಿತವಾಗಿ ಕಣ್ಣಿನ ಆಪರೇಷನ್ ಮಾಡಿಸಿದ್ದೀವಿ. ಹಾಗೆ ಬ್ಲಡ್ ಡೊನೇಟ್ ಕ್ಯಾಂಪ್ ಮಾಡಿದ್ದೀವಿ. ಉಚಿತವಾಗಿ ನಾವೆಲ್ಲರಿಗೂ ಕೂಡ ಉಚಿತವಾಗಿ ಆರೋಗ್ಯ ತಪಾಸಣೆ ಮಾಡಿಸ್ಕೊತಾ ಬಂದಿದ್ದೀವಿ. ಹಾಗೆ ವೃದ್ಧಾಶ್ರಮದಲ್ಲಿರಲಿ ಎಲ್ಲ ಮಕ್ಕಳಿಗೂ ಕೂಡ ನಾನು ನನ್ನ ಕೈಲಾದಷ್ಟು ಮಟ್ಟಿಗೆ ಬುಕ್ಸ್ ವಿತರಣೆ ಆಯಿತು, ಹಾಗೆ ಬಟ್ಟೆಗಳನ್ನು ವಿತರಣೆ ಆಯಿತು, ಇದನ್ನೆಲ್ಲ ಮಾಡಿದ್ದೀವಿ. ನಾನು ಇದನ್ನೆಲ್ಲ ಇಂಡಿಪೆಂಡೆಂಟಾಗಿ ಒಬ್ಬಳೇ ಇದ್ದು ಮಾಡಿದ್ದು. ಈಗ ನಾವು ವಿದ್ಯಾವರ್ಧಕ ಸಂಘದಲ್ಲಿ ಈ ಚುನಾವಣೆಯಲ್ಲಿ ಆರಿಸಿ ಬಂದರೆ ನನಗೊಂದು ಇದು ಒಂದು ದೊಡ್ಡ ಸಮುದ್ರ ಇದ್ದಂಗೆ ವಿದ್ಯಾವರ್ಧಕ ಅಂತಂದರೆ. ಇದರಲ್ಲಿ ನನಗೊಂದು ಅವಕಾಶ ಸಿಕ್ಕರೆ ಒಂದು ನನಗೆ ಹಿಂದೆ ಬೆನ್ನೆಲುಬಾಗಿ ವಿದ್ಯಾವರ್ಧಕ ಸಂಘ ಹಾಗೂ ಆ ಸಂಘದ ಸದಸ್ಯರು ಇರ್ತಾರೆ ನನ್ನ ಜೊತೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ನನಗೊಂದಿದು ಅವಕಾಶ ಮಾಡಿಕೊಡಿ ದಯವಿಟ್ಟು. ಎಲ್ಲ ಮತದಾರ ಬಾಂಧವರಲ್ಲಿ, ಎಲ್ಲ ಸಹೋದರ ಸಹೋದರಿಯಲ್ಲಿ ನಾನು ಕಳಕಳಿಯ ವಿನಂತಿ, ನನಗೆ ಇದೊಂದು ಅವಕಾಶ ನೀಡಿ ನನಗೆ ಅತ್ಯಂತ ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ನನಗೆ ಆರಿಸಿ ತರಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ, ಕಳಕಳಿಯ ವಿನಂತಿ. ಧನ್ಯವಾದಗಳು. ಸುವರ್ಣ ಸುರಕೋಡ್, ವಕೀಲರು, ಧಾರವಾಡ. ನಮಸ್ತೆ.